ನಗರದ ವಾಸವಿ ದೇವಸ್ಥಾನದಲ್ಲಿ ಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ಆರ್ಯವೈಶ್ಯ ಮಂಡಳಿ ವಾಸವಿ ಮಹಿಳಾ ಮಂಡಳಿ ವತಿಯಿಂದ ಜನ್ಮಾಷ್ಟಮಿಯನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ತೊಟ್ಟಿಲು ಪೂಜೆಗೆ ಕೆ ಎಸ್ ವಿಶ್ವನಾಥ ದಂಪತಿಗಳು ಹಾಗೂ ಟಿ ಆರ್ ನಾಗೇಂದ್ರ ದಂಪತಿಗಳು ಕುಳಿತಿದ್ದರು. ಪೂಜೆಯನ್ನು ಪುರೋಹಿತರಾದ ಸುಪ್ರೀತ್ ಭಾರದ್ವಾಜ್, ವೇಣುಗೋಪಾಲ್ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಆರ್ಯವೈಶ್ಯ ಮಂಡಳಿಯ ಕಾರ್ಯದರ್ಶಿಗಳು ಕೆ ಎಸ್ ಪ್ರಸನ್ನಕುಮಾರ್, ದೇವಸ್ಥಾನದ ಚೇರ್ಮನ್ ಪಿ ಆರ್ ಗಿರೀಶ್ ಕುಮಾರ್, ನಿರ್ದೇಶಕರಾದ ಕೆ ಆರ್ ನಾರಾಯಣ್, ಕೆ ಆರ್ ನಾಗೇಂದ್ರ, ಶ್ರೀಧರ ಮೂರ್ತಿ ಹಾಗೂ ಎಲ್ಲ ನಿರ್ದೇಶಕರು, ವಾಸವಿ ಮಹಿಳಾ ಮಂಡಳಿಯ ಅಧ್ಯಕ್ಷೆ ಸುಷ್ಮಾ ವೆಂಕಟೇಶ್, ಕಾರ್ಯದರ್ಶಿಗಳು ಜ್ಯೋತಿ ಮಂಜುನಾಥ್ ಹಾಗೂ ಎಲ್ಲ ನಿರ್ದೇಶಕರು, ಪದಾಧಿಕಾರಿಗಳು ಹಾಗೂ ಎಲ್ಲ ಸಹ ಸಂಸ್ಥೆಗಳ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಚಕ್ಕುಲಿ, ನಿಪ್ಪಟ್ಟು, ರವೆ ಉಂಡೆ, ಪುರಿ ಉಂಡೆ ಇತ್ಯಾದಿಗಳನ್ನು ಸುಮಾರು 56 ಜನರು ಮಾಡಿಕೊಂಡು ಬಂದು ಕೃಷ್ಣನಿಗೆ ನೈವೇದ್ಯವನ್ನು ಮಾಡಿರುತ್ತಾರೆ. ಅದಾದ ನಂತರ ಮಡಿಕೆಗಳ ಒಂದು ಶೃಂಗಾರವನ್ನ ಮಾಡುವ ಸ್ಪರ್ಧೆಯನ್ನು ಏರ್ಪಡಿಸಿದ್ದರು. ಅದರಲ್ಲಿ ಸುಮಾರು ಒಂದು 16 ಮಡಿಕೆಗಳ ಅಲಂಕಾರವನ್ನ ಮಾಡ್ಕೊಂಡು ಬಂದಿದ್ರು. ಆ 16 ಮಡಿಕೆ ಅಲಂಕಾರವನ್ನ ನೋಡಿ 3 ಪ್ರಶಸ್ತಿಗಳನ್ನ ಕೂಡ ಮಂಡಳಿಯಿಂದ, ವಾಸವಿ ಮಹಿಳಾ ಮಂಡಳಿಯಿಂದ ನೀಡಿರುತ್ತಾರೆ.
ಈ ಸಂದರ್ಭದಲ್ಲಿ ಇದು ಲಕ್ಷ್ಮೀ ನರಸಿಂಹ ಸೋಮಯಾಜಿ
ಈ ಸಂದರ್ಭದಲ್ಲಿ ಲಕ್ಷ್ಮೀ
ಪುಷ್ಪಾರ್ಚನೆ ಮಾಡಲಾಗಿದೆ.
ಯಮುನಾ ವಿಹಾರಿ ಮುರಳಿ ಗೋಪಾಲ
ಘನಶ್ಯಾಮ ಸುಂದರ ಹೇ ರಾಧೆ ಗೋಪಾಲ.
ಘನಶ್ಯಾಮ ಸುಂದರ ಹೇ ರಾಧೆ. ಕೃಷ್ಣ ಭಜೋ ಕೃಷ್ಣ ಭಜೋ ಮುರಳಿ ಗೋಪಾಲ.
ರಾಧೆ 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 ಭಜೋ ರಾಧೆ ಗೋಪಾಲ.
ರಾಧೆ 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 ಭಜೋ ರಾಧೆ ಗೋಪಾಲ.
ಯಶೋದೆ ನಂದನ ಮುರಳಿ ಗೋಪಾಲ.
ಯಶೋದೆ ನಂದನ
ಹೇ ರಾಧೆ ಗೋಪಾಲ.
ಯದುಕುಲ ತಿಲಕನೇ ರಾಧೆ ಗೋಪಾಲ. ರಾಧೆ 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 ಭಜೋ ರಾಧೆ ಗೋಪಾಲ.
ಸುರಮುನಿ ವಂದಿತ ಮುರಳಿ ಗೋಪಾಲ.
ಸುರಮುನಿ ವಂದಿತ ರಾಧೆ ಗೋಪಾಲ.
ಸುರಮುನಿ ವಂದಿತ ಮುರಳಿ ಗೋಪಾಲ. ಕನಕಾದಿ ಪೂಜಿತ ರಾಧೆ ಗೋಪಾಲ.
ಕನಕಾದಿ ಪೂಜಿತ ರಾಧೆ ಗೋಪಾಲ.
ಕೃಷ್ಣ ಭಜೋ ಕೃಷ್ಣ ಭಜೋ ಮುರಳಿ ಗೋಪಾಲ.
ಕೃಷ್ಣ ಭಜ ಕೃಷ್ಣ ಭಜ ಮುರಳಿ ಗೋಪಾಲ ಗೋಪಾಲ.
ರಾಧೆ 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 ಭಜೋ ರಾಧೆ ಗೋಪಾಲ.
ರಾಧೆ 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 ಭಜೋ ರಾಧೆ ಗೋಪಾಲ.
ರಾಧೆ ಗೋಪಾಲ.
ರಾಧೆ ಗೋಪಾಲ.
ರಾಧೆ ಗೋಪಾಲ.
ರಾಧೆ ಗೋಪಾಲ.
ಕೃಷ್ಣ ಕನ್ಹೈಯಾ
ಜೈ.
ಕೃಷ್ಣ ಯದುಕುಲ ನಂದನ ಯಾದವ ಕೃಷ್ಣ ನಿನಗಾರೋ ಕೃಷ್ಣ ಕುಣಿದಾಡಿ ನಲಿದಾಡಿ ಬಾರೋ ಕೃಷ್ಣ, ಹೆಜ್ಜೆ ಮೇಲೆ ಹೆಜ್ಜೆ ಬಾರೋ ಕೃಷ್ಣ. ಮುದ್ದು ಮುಖವ ನೋಡಿ ತೋರೋ ಕೃಷ್ಣ, ನಿನಗೆ ಮುತ್ತಿನಾರತಿಯ ಮಾಡುವೆ ಕೃಷ್ಣ. ಗೋಪಿಕಾ ವಲ್ಲಭ ರಾಧಾ ಕೃಷ್ಣ, ನಿನಗೆ ಗೋಪರ್ಣದಾರತಿಯ ಗೋಪಿಕಾ ವಲ್ಲಭ ರಾಧಾ ಕೃಷ್ಣ, ನಿನಗೆ ಗೋಪರ್ಣದಾರತಿಯ ಕೃಷ್ಣ. ಕುಣಿದಾಡಿ ನಲಿದಾಡಿ ಬಾರೋ ಕೃಷ್ಣ, ಹೆಜ್ಜೆ ಮೇಲೆ ಹೆಜ್ಜೆ ಬಾರೋ ಕೃಷ್ಣ. ನವನೀತ ಚೋರ ಬಾಲ ಕೃಷ್ಣ, ನಿನಗೆ ನವರತ್ನದಾರತಿಯ ಕೃಷ್ಣ. ನವನೀತ.